Welcome to Plantation Info. ಇವತ್ತು ನಾನು ಅಡಿಕೆಗೆ ಮಳೆಗಾಲ ಶುರು ಆಗುವಾಗ ಕೊಡುವ ಗೊಬ್ಬರದ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ. ಯೂರಿಯಾ 35 ಕೆಜಿ, DAP 25 ಕೆಜಿ, ಹಾಗೆ MOP 40 ಕೆಜಿ, ಹಾಗೂ ಇದರ ಜೊತೆಗೆ 500 ಗ್ರಾಮ್ ಮೆಗ್ನೀಷಿಯಮ್ ಹಾಗೂ 500 ಗ್ರಾಮ್ ಜಿಂಕ್. ಇದೆರಡು ಮೈಕ್ರೋನ್ಯೂಟ್ರಿಯೆಂಟ್ ಆಗಿರುತ್ತೆ. ಇದನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಆ್ಯಡ್ ಮಾಡಿದರೆ ತುಂಬ ಉತ್ತಮ. ಅಡಿಕೆಗೆ ಮೈಕ್ರೋನ್ಯೂಟ್ರಿಯೆಂಟ್ ಆದ ಮೆಗ್ನೀಷಿಯಂ ಮತ್ತು ಜಿಂಕ್ನ ಅವಶ್ಯಕತೆ ತುಂಬ ಇರುತ್ತದೆ. ಹಾಗಾಗಿ ಇದೆರಡನ್ನು ಆ್ಯಡ್ ಮಾಡಿದರೆ ತುಂಬ ಉತ್ತಮ. ಈ ರೀತಿಯ 100 ಕೆಜಿಯ ಒಂದು ಮಿಶ್ರಣವನ್ನು ತಯಾರಿಸಿ ನೀವು ಅಡಿಕೆ ಗಿಡಗಳಿಗೆ, ದೊಡ್ಡ ಮರಗಳಿಗೆ 350 ಗ್ರಾಮಂತೆ ಹಾಗೂ ಮೀಡಿಯಮ್ ಸೈಜಿನ ಮರಗಳಿಗೆ 300 ಗ್ರಾಮಂತೆ, 15ರಿಂದ 20 ಅಡಿ ಎತ್ತರದ ಮರಗಳಿಗೆ 250 ಗ್ರಾಮಂತೆ ಹಾಗೂ 10ರಿಂದ 15 ಅಡಿ ಎತ್ತರದ ಮರಗಳಿಗೆ 200 ಗ್ರಾಮಂತೆ, 5ರಿಂದ 10 ಅಡಿ ಎತ್ತರದ ಮರಗಳಿಗೆ 150 ಗ್ರಾಮಂತೆ, 4ರಿಂದ 5 ಅಡಿ ಎತ್ತರದ ಗಿಡಗಳಿಗೆ 100 ಗ್ರಾಮಂತೆ ಹಾಗೂ ಸಣ್ಣ ಗಿಡಗಳಿಗೆ 50 ಗ್ರಾಮಂತೆ ಹಾಕಬೇಕು. ನಾನು ಈ ವಿಡಿಯೋದಲ್ಲಿ 100 ಕೆಜಿಯ ಮಿಶ್ರಣದ ಬಗ್ಗೆ ನಿಮಗೆ ಹೇಳಿದ್ದೀನಿ. ನೀವು ನಿಮ್ಮ ತೋಟದಲ್ಲಿರುವ ಮರಗಳ ಹೈಟ್ ಹಾಗೂ ಅದಕ್ಕೆ ಸರಾಸರಿ ಬೇಕಾಗುವ ಗೊಬ್ಬರವನ್ನು ನೋಡಿಕೊಂಡು ನೀವು ಕನ್ವರ್ಟ್ ಮಾಡಿಕೊಳ್ಳಬಹುದು. ಈ ರೀತಿಯ ಗೊಬ್ಬರದ ಬಳಕೆಯಿಂದ ನಿಮ್ಮ ಅಡಿಕೆ ಗಿಡವು ತುಂಬ ಚೆನ್ನಾಗಿ ಬೆಳೆಯುತ್ತದೆ ಹಾಗೂ ಉತ್ತಮ ಇಳುವರಿ ಕೂಡ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.